ಸ್ನೇಹಿತರೆ, ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಇವತ್ತಿನ ಕಮೆಂಟ್ ವಿನ್ನರ್ ಯಾರಂತ ನೋಡ್ಕೊಂಬಂದು ಬರೋ ನೋಡ್ಕೊಂಬಂದ್ಬಿಡೋಣ್ರಿ. ಹೊಸ್ತಾ ಹೊಸ್ದಾಗಿ ಕಮೆಂಟ್ ವಿನ್ನರ್ ಬರಾಕತ್ತಾರ, ಖುಷಿ ಆಗುತ್ತಾ. ಜೀರೋ ಸಬ್ಸ್ಕ್ರೈಬರ್ ಇದ್ದವರೇ ಬರ್ತಾರೆ, ಸ ಸ್ವಲ್ಪ ಸಬ್ಸ್ಕ್ರೈಬರ್ ಇದ್ದವ್ರು ಬರ್ತಾರೆ. ಜೀರೋ ಸಬ್ಸ್ಕ್ರೈಬರ್ನಿಂದ ಯೂಟ್ಯೂಬ್ ಓಪನ್ ಮಾಡಿ ಅದ್ರಾಗ ಎಷ್ಟು ನಾವು ಮುಂದೆ ಹೋದಂಗೆ ಹೋದಂಗೆ ಎಷ್ಟು ಅದ್ರ ಆಳ ಐತಂತ ಗೊತ್ತಾಗುತ್ತೆ. ನಾನು ಜೀರೋ ಸಬ್ಸ್ಕ್ರೈಬರ್ನಿಂತಲೇ ಬಂದು ಎಷ್ಟು ಕಷ್ಟಪಟ್ಟೀನಿ ಎಷ್ಟಿಲ್ಲ. ನಾವು ಕಷ್ಟಪಟ್ಟಿದ್ದು ಮರಿಬಾರ್ದು. ನಮ್ಮ ಕಷ್ಟ ನಮ್ಮ ನಮ್ಮಂತೆ ಅವ್ರಿಗೆ ಕಷ್ಟ ಆಗುತ್ತಂತ ನಾ ಹೆಲ್ಪ್ ಮಾಡಬೇಕಂತ ಫ್ರೀ ಪ್ರಮೋಷನ್ ಮಾಡಾಕತ್ತೀನಿ. ಎಲ್ಲರಿಗೂ ಕೂಡ ಹೇಳ್ತಿರ್ತೀನಿ. ಆದ್ರೆ ಎಲ್ಲರೂ ಅಕ್ಕ ನನಗೂ ಫ್ರೀ ಪ್ರಮೋಷನ್ ಮಾಡಿಕೊಡಿ, ಅಕ್ಕ ನನಗೂ ಫ್ರೀ ಪ್ರಮೋಷನ್ ಮಾಡಿಕೊಡಿ, ನನ್ನ ಚಾನಲ್ ಇದೆ ಅಕ್ಕ, ನಂದು ಚಾನಲ್ ಇದೆ ಅಕ್ಕ ಅಂತ ಕಮೆಂಟ್ ಹಾಕಿರ್ತೀರಿ. ಹಂಗೆಲ್ಲ ಎಲ್ಲರದು ಮಾಡ್ಕೋತ ಹೋದ್ನಂದ್ರೆ ವಿಡಿಯೋ ಹೇಳ್ತೀನಿ, ನಿಮ್ಮದೇ ಕಮೆಂಟ್ ಬರೇ ಪ್ರಮೋಷನ್ ಕಮೆಂಟ್ ಆಗಿಬಿಡ್ತಾವೆ. ಒಂದು ಕಮೆಂಟ್ ಹಾಕ್ಸ್ತೀನಿ ರೀ ನಾ ಒಂದು ವಿಡಿಯೋಕ್ಕೆ, ದಿನಕ್ಕೆ ಒಂದು ಕಮೆಂಟ್ ಫ್ರೀ ಪ್ರಮೋಷನ್ ಮಾಡಿಕೊಡ್ತೀನಿ. ಫಸ್ಟ್ ವಿನ್ನರ್ ಯಾರಾಗಿರ್ತಾರೆ ಅವ್ರು ಬೇಕಾದವ್ರು ಅಲ್ರಿ, ಅವರು ನನ್ನ ಪರಿಚಯ ಇದ್ದವರೇ ಮಾಡಬೇಕು, ನಮ್ಮ ಪರಿಚಯ ಇಲ್ಲೋರು ಮಾಡ್ಬೇಕು ಅನ್ನೋ ಭಾವನೆ ಇಲ್ಲ. ಫಸ್ಟ್ ಕಮೆಂಟ್ ಯಾರು ವಿನ್ನರ್ ಆಗ್ತಾರೆ ಅವ್ರದ್ದೇ. ನಾಳೆಗೆ ಇವತ್ತು ನಾಳೆ ಇವತ್ತು ಸಬ್ಸ್ಕ್ರೈಬ್ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾಳೆ ಕಮೆಂಟ್ ಹಾಕಿದಂದ್ರೆ ಅವ್ರದ್ದೇ ಕಮೆಂಟ್ ಹಾಕಿರ್ತೀನಿ. ಆದಷ್ಟು ನಿಮ್ಮೆಲ್ಲ ನಾ ಫ್ರೀ ಪ್ರಮೋಷನ್ ಮಾಡಿಕೊಡ್ತೀನಿ. ನೀವೆಲ್ಲ ಏನು ಮಾಡ್ಬೇಕಂದ್ರೆ ನಿಮ್ಮೆಲ್ಲ ಶಿ ಯೂಟ್ಯೂಬರ್ಸ್ ಫ್ರೆಂಡ್ಸಿಗಾಗಿರ್ಬೋದು ಮತ್ತು ನಿಮ್ಮೆಲ್ಲ ಫ್ಯಾಮಿಲಿ ಪೇರೆಂಟ್ಸಿಗಾಗಿರ್ಬೋದು ವಿಡಿಯೋ ಶೇರ್ ಮಾಡಿ. ಖಂಡಿತ ನಿಮ್ಮಿಂದ ನನಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ. ನನ್ನ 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 ಕಡೆಯಿಂದ ನಿಮಗೇನು ಹೆಲ್ಪ್ ಬೇಕು ನಾ ಎಲ್ಲ ನಾನು ಮಾಡಿಕೊಡ್ತೀನಿ. ನನಗೇನು ಒಂದು ರೂಪಾಯಿ ಕೊಡಬ್ಯಾಡ್ರಿ, ಒಂದು ಒಂದು ರೂಪಾಯಿ ನಾಲ್ಕಾಣೆ ಕೊಡಬೇಡಿ ಸ್ನೇಹಿತರೆ. ನಾ ಫ್ರೀಯಾಗಿ ಮಾಡಿಕೊಡ್ತೀನಿ, ಯಾರೂ ಈ ಥರ ಮಾಡಿಕೊಡಲ್ಲ. ನಾನು ಕಷ್ಟಪಟ್ಟಿದ್ದು ಇನ್ನೊಬ್ರು ಕಷ್ಟಪಡೋದು ಬ್ಯಾಡ ಅಂತೇಳಿ ನಾನು ಇದು ಮಾಡಾಕತ್ತೀನಿ. ಯಾಕಂದ್ರೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಿಗೆಲ್ಲ ಒಂದೊಂದು ಮಿಲಿಯಮ್, ಒಂದೊಂದು ನಿಮ್ಷಕ್ಕೆ ಒಂದೊಂದು ಮಿಲಿಯಮ್ ವ್ಯೂಸ್ ಹತ್ತಿರ್ತಾವೆ. ನಮ್ಮಂಥ ಹಳ್ಳಿಯವರು, ಹಳ್ಳಿ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವರು ಜೀವನ ಮಾಡೋದು ಕಷ್ಟ ಅಂತ ವಿಡಿಯೋ ಮಾಡೋದು ಯಾರೂ ಇಷ್ಟಪಡಲ್ಲ. ಆದಷ್ಟು ಸಿಟಿ ಕಡೆ ಇರೋದು, ಸೋಕಿ ಡ್ರೆಸ್ ಹಾಕ್ಕೊಳೋದು, ಡಿಟೇ ತಿನ್ನೋದು, ಉಡೋದ್ರ ಮ್ಯಾಗ ಗಮನ ಕೊಟ್ಟು ಒಂದು ಮಿಲಿಯಮ್ ಎರಡು ಮಿಲಿಯಮ್ ವ್ಯೂಸ್ ಬರ್ತಾವೆ. ಏನು ಮಾಡೋಕ್ಕಾಗಲ್ಲ ರೀ, ಜೀವನ ಇರೋದೇ ಹಾಗೆ ಐತೆ, ಇರೋ ಕಾಲನೂ ಹಾಗೆ ಐತೆ. ಆದ್ರೆ ನಮ್ಮ ಪದ್ಧತಿನ ಬಿಟ್ಕೊಂಡು ಆ ಥರ ಮಾಡಕ್ಕೆ ಬರಲ್ಲ. ನಮ್ದು ಏನಿರುತ್ತೆ ನಮ್ಮ ಸ್ಟೈಲಲ್ಲೇ ನಾವು ವಿಡಿಯೋ ಮಾಡ್ಬೇಕಾಗತ್ತೆ. ನಿಮ್ಮೆಲ್ಲರಿಗೆ ಹೇಳ್ತೀನಿ ರೀ, ಜಿ ನಮ್ಮ ಸ್ಟೈಲಲ್ಲೇ ವಿಡಿಯೋ ಮಾಡಿ ನಿಮಗೆಲ್ಲ ಇಷ್ಟ ಆಗೇ ಆಗುತ್ತೆ. ಜನಗಳಿಗೆ ಒಂದಿನ ಒಂದಿನ ತಲುಪೇ ತಲುಪುತ್ತೆ. ನಮ್ಮ ಎಲ್ಲ ಒಂದಿನ ಬೆಳೆದೇ ಬೆಳಿತೀವಿ. ಆದ್ರೆ ಒಮ್ಮೆಲಿಗೆ ನಾವು ಯೂಟ್ಯೂಬ್ ಮಾಡಿದ ತಕ್ಷಣ ಬೆಳಿಬೇಕಂದ್ರೆ ಆಗಲ್ಲ, ಮೂರು ನಾಲ್ಕು ವರ್ಷ ಬೇಕು. ಎರಡು ನಂದು ಎರಡು ವರ್ಷಕ್ಕೆ ಪೇಮೆಂಟ್ ಬರ್ತಂತ ಅಂದ್ಕೊಂದಿನಿ. ಹಂಗೆಲ್ಲ ತಾಳಬೇಕು, ತಾಳಿದವನು ಬಾಳಿನ ಸ್ನೇಹಿತರೆ. ಹಂಗೆ ಮತ್ತು ಸ್ನೇಹಿತರೆ, ಇವತ್ತಿನ ಕಮೆಂಟ್ ವಿನ್ನರ್ ಬಂದು ವಿಡಿಯೋ ಮ್ಯಾಗ ಬರುವ ಸ್ಕ್ರೀನ್ಶಾಟಿಗೆ ಹೋಗಿ ಫುಲ್ ಸಪೋರ್ಟ್ ಮಾಡಿ. ಅವ್ರ
ಅವ್ರ ಚಾನಲ್ ಹೆಸರು ಬಂದು ಸವಿತಾ ಉದಯಗೌಡ ಅಂತ. ಇವಾಗ ನಾನು ಇವತ್ತು ಜಾಯ್ನ್ ಆಗಿ ಸ್ನೇಹಿತರೆ, ಇವತ್ತು ಕಮೆಂಟ್ ಹಾಕಿದ್ರು ಅವರು. ಆ ಕಮೆಂಟಿಗೆ ಹೋಗಿ ಜಾಯ್ನ್ ಆಗಿ ಅವ್ರ ಸ್ಕ್ರೀನ್ಶಾಟ್ ಹಿಡ್ಕೊಂಬಂದೆ. ಸವಿತಾ ಉದಯಗೌಡ ನೋಡಿ ಫುಲ್ ಸಪೋರ್ಟ್ ಮಾಡಿ. ಎರಡು ನೂರ ಐವತ್ತೊಂಬತ್ತು ಮಂದಿ ಸಬ್ಸ್ಕ್ರೈಬರ್ ಇದ್ದಾರೆ. ಇಂಥವ್ರು ನನಗೆ ಎಷ್ಟು ಮಂದಿ ಕಮೆಂಟ್ ಹಾಕ್ತೀರ ಸಣ್ಣ ಸಣ್ಣ ಜೀರೋ ಸಬ್ಸ್ಕ್ರೈಬರ್ಲಿಂತ ಏನು ಇರ್ತಿರಲ್ಲ. ಇವಾಗ ಶಾ ಇವಾಗ ಯೂಟ್ಯೂಬ್ ಓಪನ್ ಮಾಡಿರ್ತಿಲ್ಲ ಅವರೆಲ್ಲ ಪ್ರಮೋಷನ್ ಮಾಡ್ಕೊಡಕ್ಕೆ ಇನ್ನೂ ಖುಷಿ ಆಗುತ್ತೆ ನನಗೆ. ಇದೇ ಥರ ನಿಮ್ಮದು ಪ್ರಮೋಷನ್ ಮಾಡ್ಕೊಡ್ಬೇಕಂದ್ರೆ ವಿಡಿಯೋ ಮ್ಯಾಗ ಕಮೆಂಟ್ ಹಾಕಿ ಪ್ರಮೋಷನ್ ಮಾಡ್ಕೊಳ್ಳಿ.
ಯೂಟ್ಯೂಬ್ ಫ್ಯಾಮಿಲಿ ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಕೂಡ ಆರಾಮದೀನಿ. ನಾನು ನಿಮ್ಮ ಮನೆ ಮಗಳು ಸಾವಿತ್ರಿ. ಬೆಳಗ್ಗೆ ಏಳುವರೆ ಆಗೈತೆ ನೋಡಿ ಟೈಮ್. ಇವಾಗ ಲಾಗ್ ಚಾಲು ಮಾಡಿ ಸ್ನೇಹಿತರೆ. ತಿರಿ ಬಿಸಿಲು ಬಿದ್ದೈತೆ ನೋಡಿ, ಇನ್ನೂ ಕಸ ಗುಡಿಸಿಲ್ಲ. ಆರೂವರೆಗೆ ಎದ್ದು ಹಂಗೆ ಕಸ ಗುಡಿಸಿ ರಂಗೋಲಿ ಹಾಕ್ಕೊಂಡ್ಬಂದು ಇನ್ನು ಕಸ ಗುಡಿಸ್ಬೇಕು. ಒಂದಿಷ್ಟು ಹಾಗಲಕಾಯಿ ಇದ್ದು ಸ್ನೇಹಿತರೆ, ಹಾಗಲಕಾಯಿ ಹೋಳಿದೆ, ಮೆಣಸಿನ್ಕಾಯಿ ಹಣ್ಣಾಗಿದ್ದು ಅಷ್ಟು ಮೆಣಸಿನ್ಕಾಯಿ ಕ್ಲೀನ್ ಮಾಡಿದೆ. ಒಂದಿಷ್ಟು ಹೋಳಿ ಕಡೆ ಇನ್ನೊಂದು ನಾಲ್ಕಿದ್ದು ಒಂದು ನಾಲ್ಕು ಉಳಿದ್ರೆ ಅದು ಬಿಡ ಕಡೆ ಬರೀ ಇವನ್ನ ಹೋಳ್ಬೇಕು ಸ್ನೇಹಿತರೆ. ನಮ್ಮ ಅವ್ವಾರು ಹೆಂಗೆ ಮಾಡಿದ್ರಂದ್ರೆ ಇವನ್ನ ಹೋಳಿ ಉಪ್ಪು ಹಾಕಿ ಕಾಟನ್ ಅರಿವೆ ಹಾಕಿ ಹಿಂಡಿ ಕಲ್ಲು ಬುಡಕ್ಕೆ ಇಡ್ತಿದ್ರು. ನಾನು ಹಂಗೆ ಒಮ್ಮೆ ಇಟ್ಟೀನಿ ರೀ. ಈಗ ಇವೊಂದು ನಾಲ್ಕು ಉಳಿದ ಸಂಜೆಗೆ ಹುರ್ದು ಪಲ್ಯ ಮಾಡಿ ಮಸ್ತ್ ಆಗತ್ತೆ ಬಿಡು ಅಂತೇಳಿ. ಇದು ಭಾಳ ಆರೋಗ್ಯಕ್ಕೆ ಒಳ್ಳೇದು ನೋಡಿ ಪಲ್ಯ. ಇವಾಗ ಉಪ್ಪು ಹಚ್ಚಿ ಹಿಂಡಿ ಕಲ್ಲು ಬುಡಕ್ಕೆ ಇಡ್ಬೇಕು ರೀ. ಮತ್ತೆಲ್ಲ ಅದು ಇಸ ಬಿಡುತ್ತೆ. ಇಸ ಬಿಟ್ಟು ಸಂಜೆ ಮುಂದೆ ಮಾಡಂಗಿಲ್ಲ, ಮುಂಜಾನೆ ಮಾಡ್ಬೇಕು ಇದನ್ನು. ಇಸ ಬಿಡ್ತಂದ್ರೆ ಒಂದು ಮಾಡೋಕ್ಕಿಂತ ಮುಂಚೆ ಎರಡು ಎರಡು ತಾಸು ಮುಂಚೆ ಸ್ವಚ್ಛ ತೊಳೆದು ಜಡ್ಡಿಗೆ ಹಾಕಿಟ್ರೆ ಪಲ್ಯ ಆರಾಮಾಗಿ ಪಲ್ಯ ಮಾಡ್ಬೋದು, ಮಸ್ತ್ ಇರುತ್ತೆ. ಎಲ್ಲ ಬೀಜ ತೆಗೆದು ಮಾಡೀನಿ. ಇಷ್ಟೆಲ್ಲ ಹಣ್ಣಾಗಿದ್ದು ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ದೊಡ್ಡಮ್ಮ ಬಂದಾಳ, ಕಿರ್ಸಲ್ ಪಲ್ಯ ತಂದಾಳ. ಇನ್ನು ಹಾಗಲ್ಕಾಯಿ ಇದ್ರಾಗ ಹಾಕೀನಿ ರೀ. ಈಗ ಹಿಂಡಿ ಕಲ್ಲು ಬುಡಕ್ಕೆ ಇಡ್ತೀನಿ ಇವನ್ನ. ಇಸ ಭಾರಿ ಬಿಡುತ್ತೆ ನೋಡಿ, ಇಸ ಬಿಡುತ್ತೆ ನೋಡಿ. ವಿನೇಗರ್ ಹಾಕಿಟ್ನಿದ್ದು ಎಷ್ಟು ಇಸ ಬಿಟ್ಟೈತೆ ನೋಡಿ ಅವು.
ಹೌದು ಹೌದು.
ಇಟ್ಟು ತಪ್ಪ ತಪ್ಪ ಉಪ್ಪು ಹಾಕಿ ಇಟ್ಟಿದ್ದೀನಿ ರೀ ಅದ್ರಾಗ, ತಪ್ಪ ತಪ್ಪ ಆಗೈತಿ ಇದು ನೋಡಿ.
ಹ್ಞೂ
ಅರಿವಿ ಇಸ ಹುಟ್ಟು ಬಿಡುತ್ತೆ. ನೀವು ಹಿಂಗೆ ಮಾಡ್ತೀರಿ?
ನಾವು ಹಿಂಗೆ ಮಾಡ್ತೀವಿ.
ಹೆಂಗೆ
ಈಗ ಹೆಂಗೆ ಕೊಡ್ತೈತಿ ಹಿಂಗೆ?
ಕೊರದಿಟ್ಟ ಹಿಂಡಿ ಕಲ್ಲು ಬುಡಕ ಇಡ್ತಿ ಬಾ ಹೋಕತಿ.
ಹ್ಞೂ, ಗೊತ್ತೈತಿ ಈಗ ತೊಳಿ ಚಳಿ ಕೆಲ್ಕೊಂಡು ಜಳಕ ಮಾಡಿ ಹೋಗ್ಬೇಕಂದ್ರೆ.
ತೊಳ್ದು ಹಾಕ್ಲೆ ಅದನ್ನ? ಹಂಗಂದ್ರೆ ತೊಳ್ದು ಹಾಕಿ ಸೋಸ್ತೀನಿ.
ಹ್ಞೂ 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 ಹೆಂಗೆ ಮಾಡಿ ಪಲ್ಯ ಎಳೆದೈತೆ, ಬಡ್ಡಿ ಕಡ್ದು ಹಾಕ್ತಿ, ತೊಳಿತೀನಿ ನೋಡಿ.
ಕಸ್ ಚಲೋ ಐತೆ ನಾ ಪಲ್ಯ. ಇಲ್ಲ ತೊಳ್ದು ಆಮೇಲೆ ಸೋಸ್ಕೊಂಬಿಡ್ತೀನಿ.
ಹ್ಞೂ
ಮತ್ತು ತೊಳೆದ್ರೆ ಅದು ಬೇಕಂದ್ರೆ ಅಳುತ್ತದು.
ಹ್ಞೂ
ನಿನ್ನೆ ತಂದೆ ತಾಮ್ಲರ್ವ್ಯಾಗ ಇಡ್ಬೇಕಾಗಿತ್ತು ಅದನ್ನ.
ಯವ್ವ ಹಂಗೆ ಐತೆ ಯವ್ವ, ಐತಿ ಯವ್ವ, ಯವ್ವ.
ತಾಮ್ಲರ್ವ್ಯಾಗ ಇಟ್ಟಿದ್ರೆ ಮಕ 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 ಅಂತಿತ್ತು. ದೊಡ್ಡಮ್ಮ ಬಂದು ಹೊಂಟ್ಲು ನೋಡ್ರಿ, ದಗದಕ್ಕೆ ಹೋತಾಳ ಅಂತ ಕಿರ್ಸ ಪಲ್ಯ ತಂದಾಗ ಕೊಡಕ್ಕೆ ಬಂದಿದ್ಲು. ಇವ್ನು ಬರ್ರಿ ಹಿಂಡಿ ಕಲ್ಲು ಬುಡಕ್ಕೆ ಇಡ್ತೀನಿ ಸ್ನೇಹಿತರೆ. ಹಿಂಡಿ ಕಲ್ಲು ಮ್ಯಾಗ ಏರ್ ಬಿಡ್ತೀನಿ ನೋಡಿ. ಇಸಕ್ಕೆ ವಜ್ ವಜ್ಜಿಗೆ ಇಸ ಎಲ್ಲ ಬಿಟ್ಟು ಬಿಡುತ್ತೆ ಇದ್ರಾಗ. ನಾನು ಅಟ್ಟಿ ತೊಗೊಂಡಿನಿ ರೀ ಕಾಟ ಏನಿಲ್ಲಾರ್ಕ. ಇಷ್ಟು ಇಷ್ಟು ಇಡ್ಬೇಕ್ರಿ, ಸಿಕ್ಕಾಪಟ್ಟೆ ಇಸ ಬಿಡುತ್ತೆ ನೋಡಿ. ಉಟ್ಟು ಇಸ ಬಿಡುತ್ತೆ, ಸಂಜೆನೇ ಮಾಡಕ್ಕೆ ಬರ್ತದೆ. ಉಪ್ಪು ಹಾಕಿದ್ ನೋಡಿ ಅದಕ್ಕೆ. ಹಾಗಲ್ಕಾಯಿ ಭಾಳ ಚಲೋ ರೀ, ಒಳ್ಳೇದಕ್ಕೆ. ಇದು ಕ್ರಿಸಲ್ಲಿನೂ ಭಾಳ ಚಲೋ ರೀ ಸ್ನೇಹಿತರೆ. ತೊಳ್ದು ಹಾಕ್ತೀನಿ ಈಗ. ಊಟ ತೊಳ್ದು ಹಾಕಿ ತೋರಿಸ್ತೀನಿ ರೀ, ಮಕ ಮಕ ಅಂತೈತೆ ಅದು. ಸ್ನೇಹಿತರೆ, ಇಷ್ಟು ಮನೆ ಕಸನೂ ಗುಡ್ಸಿದೆ, ನೋಡ್ತಿರ್ಬೇಕು. ಎಲ್ಲ ಕ್ಲೀನಾಗೈತೆ. ಹಾಸ್ಗಿನೂ ಮಡಚಿಟ್ಟೆ, ಇನ್ನು ಬಟ್ಟೆ ಅದಾವ ರೀ ಮ್ಯಾಗ ಬಟ್ಟೆ ತಗೋಬೇಕು. ಶ್ರವಣ್ ಕುಂತ ನೋಡಿ. ಎಂಟು ಹನ್ನೊಂದು ನಿಮಿಷ ಆಗ್ಯದ ಸ್ನೇಹಿತರೆ, ಲೇಟ್ ಆಗೈತೆ ನೋಡಿ ಇವತ್ತು ಕೆಲಸ. ಹಾಯ್ ಮಾಡಲ್ಲ ರೀ. ಯಾರು ಏನು ಮಾಡಾಕತ್ತಿ? ಏನ ಬರ್ಯಾಕತ್ತಿ?
ಏನೋ ಬರೆಯಕತ್ತಿಯಲ್ಲ?
A B C.
A B C ಡಿಯಾ? ನೋಡಿ ಸ್ನೇಹಿತರೆ, ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ ರೀ. ಮನೆ ಅಡುಗೆ ಮನೆಯೂ ಕ್ಲೀನ್ ಮಾಡೀನಿ ನಾನು. ಯಾಕಂದ್ರೆ ಹಾಗಲ್ಕಾಯಿ ಮುಂಜಾನೆ ಮುಂಜಾನೆ ಯಾಕೆ ತೊಗೊಂಡು ನಿಂತಂದ್ರೆ ಇವಾಗ ಹೋಳಿಟ್ನ ಒಳ್ಳೆ ಅಪ್ಪಾಗ ಸ್ನೇಹಿತರೆ. ಹಂಗೆ ಹೋಳಿಟ್ನ್ಯಾಗ ಕಸ ಗೂಡ್ ಕಸನೂ ಹೋಗುತ್ತೆ, ಮತ್ತು ಅದ್ರ ದಗದ ಒಂದು ಸ್ವಚ್ಛ ಆಗಿಬಿಡುತ್ತೆ. ಸಂಜೆಗೆ ರೆಡಿ ಆಗುತ್ತೆ ಪಲ್ಯಕ್ಕೆ ಅಂತ ತೊಗೊಂಡೆ. ಮತ್ತು ಎಲ್ಲನೂ ಕ್ಲೀನ್ ಆಗೈತಿ. ಇನ್ನು ಬಾಂಡೆ ಅದಾವ, ಎಂಟು ಹನ್ನೊಂದು ಆಗೈತಿ. ಏನು ರೇಟ್ ನಾಷ್ಟ ಮಾಡಿ. ಶ್ರವಣ ಏನು ಮಾಡಿ? ಹಾಂ ಹಾಂ ಬಜ್ಜಿ ಬೇಕಂತ ನೋಡ್ರಿ ಮುಂಜಾನೆ ತಿಂತಾನ.
ಬಜ್ಜಿ ಬಜ್ಜಿ ಚಪಾತಿ.
ಬಜ್ಜಿ ಬಜ್ಜಿ ಅಂತ ತಿಂತಾನೆ ರೀ ಮುಂಜಾನೆ ಎದ್ದವ. ಬಜ್ಜಿ ಮಾಡ್ತೀನಿ ರೀ ಒಂದಿಷ್ಟು, ಒಂದಿಷ್ಟು ನಾಷ್ಟ ಮಾಡ್ತೀನಿ. ಆಕೆ ಬುತ್ತಿಗೂ ಆಗುತ್ತೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗೋಣ. ಕಾಯಿಪಲ್ಯ ಮಾತ್ರ ಎಲ್ಲ ಐತೆ ನೋಡಿ ಇವಾಗ. ಟೊಮಾಟೊ, ಹಸಿಮೆಣ್ಸಿನ್ಕಾಯಿ, ಬಟಾಟಿ, ಒಂದೆರಡು ಗಜ್ಜರಿ ತಿಂತಾರೆ, ಒಂದೆರಡು ಒಂದೆರಡು ಅದ ನೋಡಿ. ಫ್ರಿಜ್ ಇರ್ಬೇಕು ರೀ, ಫ್ರಿಜ್ನಾಗ ಇಟ್ಟರೆ ಚಂದ. ನಡಿಯಪ್ಪ ನೀನು ಹಾಕೋದು ರೆಡಿ ಆಗ್ತೀರಿ. ಒಂಬತ್ತು ಒಂದು ನಿಮಿಷ ಆತು ಸ್ನೇಹಿತರೆ. ಆಕಿನ ನೀವು ಅಲ್ಲಿ ಅಂದೆಲ್ಲ. ಹ್ಞೂ ಅಂಗಡಿಗೆ ಒಬ್ಬನೇ ಹೋಗ್ರ ಹುಡ್ಕೋತಾರ ಯಾರ? ಹ್ಞೂ ಮತ್ತು ಆಕಿನೂ ಬ್ಯಾಗ್ ಹಾಕೊಂಡು ನೋಡಿ ಸ್ನೇಹಿತರೆ. ಬುಕ್ ಯಾರು ಹೋದಾರ ಹಿಂಗೆ ಇಲ್ಲಿ? ಬಾ ಅಮ್ಮ, ಓ ಬಾ. ಏನಾತು? ಊಟ ಅಳಗ್ಸಲ್ಲು ಶ್ರಾವಣಿ, ಎಂತ ಚಂದ ಹಚ್ಚಿದ್ದೆ, ಎಂಥ ಚಂದ ಹಚ್ಚಿದ್ನಿಲ್ಲ.
ಇದು ಮ್ಯಾಗ.
ಹಾಯ್ ಮಾಡ. ಬ್ಯಾಗ ವಜ್ಜೆಗೈತಿ ಏನು? ಮತ್ತು ಹಂಗ್ಯಾಕ ಸಾಲಿಗೆ ಅಲ್ಲಿ? ಮತ್ತು ಯಾಕೆ ಹಂಗ್ಯಾಕೆ ಮಾರಿ ಸಾಪ್ ಮಾಡ್ಯವ? ಏನದು? ಹ್ಞೂ ಹ್ಞೂ ಕಾಡಿಗೆ ಯಾಕೆ ಮಾರಿ ಮಾಡ್ಕೊಂಡೀವ? ಓ ಟೈಮ್ ಆಗೈತು, ಬಸ್ ಬರ್ತೈತಿ. ಅಕ್ಕಸ ಬೇಡ, ಚಂದ ಆಗೈತು. ಅದು ಮ್ಯಾಗ ಒಂದು ಸ್ವಲ್ಪ ಅಡಲಾಗೈತಿ ಇಲ್ಲಿಗ. ಹಾಕಿಸಿ ನೋಡಿ ಅದನ್ನು ಕೂಡ. ಬಾಯ್ ಆವಿ, ಹುಷಾರು ನೋಡು. ಚೋಡಾಯ್ಸ್ ಕಟ್ಟೋತೇನು? ಹೋ ಉಪ್ಪಿಟ್ಟು ಬಜ್ಜಿ ಮಾಡಿ ಕಟ್ಟೀನಿ ರೀ ಆಕಿಗೆ. ಬಟಾಟಿವು ಶ್ರಾವಣಗೂ ಊಟ ಮಾಡಿಸ್ಬೇಕು ಜಳಕ ಮಾಡಿಸಿ. ಮೆಣ್ಸಿನ್ಕಾಯಿ ಕಟ್ಲ ಖಾರ ಆತ ಅಂತೇಳಿ ಬಟಾಟಿ ಕಟ್ಟೀನಿ. ಮೆಣ್ಸಿನ್ಕಾಯಿ ಖಾರ ಭಾಳ ಅದಾವು, ಹೌದಿಲ್ಲ? ಮುತ್ಯಾಗ ಅಷ್ಟೇ ಒಂದು ಐದಾರು ಮಾಡೀನಿ ಮೆಣ್ಸಿನ್ಕಾಯಿ. ನೋಡಿ ಮನೆ ಇನ್ನೂ ಎಲ್ಲ ಕ್ಲೀನ್ ಮಾಡಬೇಕು ಸ್ನೇಹಿತರೆ, ಕಾಣ್ತಿರ್ಬೇಕು ಎಲ್ಲ. ಅಲ್ಲಿದಲ್ಲೇ ಗ್ಯಾಸಿನ ಕಟ್ಟಿ ಮ್ಯಾಗ ಇದೆ, ಮುಚ್ಚಿಡ್ಬೇಕು, ಕ್ಲೀನ್ ಮಾಡಬೇಕು. ಬನ್ನಿ ನೋಡಿ ಎಲ್ಲ ಕ್ಲೀನ್ ಮಾಡ್ತೀನಿ ಇವಾಗ. ಇಷ್ಟು ಬಜ್ಜಿ ಮಾಡಿಟ್ಟೀನಿ, ಮುತ್ಯಾಗ ಒಂದು ನಾಲ್ಕು, ಶ್ರಾವಣಗೆ ಒಂದು ನಾಲ್ಕು ಕಳಿಸ್ಬೇಕು. ಆಚೆ ಕಡೆ ನಮ್ಮ ಅಕ್ಕರಿಗೆ ಒಂದಿಷ್ಟು ಕಳಿಸ್ಬೇಕು. ನಾನು ಬೇಕಾದ್ರೆ ಈ ಮಾಡ್ಕೋತೀನಿ ರೀ ಇಲ್ಲಿ ಕಿಲೋಡಿ. ಇವಾಗ ಶ್ರವಣ ಮುತ್ಯ ನಮ್ಮ ಅಚ್ಚ ಕಡೆ ಅಕ್ಕಾರು ಮೂರು ಮನೆಗೆ ಹೋಗ್ಬೇಕು ನೋಡಿ ಇವು. ಬನ್ನಿ ಸ್ನೇಹಿತರೆ, ಉಪ್ಪಿಟ್ಟು ಮಾಡಿ ನೋಡಿ, ಬಿಸಿ ಬಿಸಿ ಉಪ್ಪಿಟ್ಟು. ಆಕೆ ಚೋಡ ಕಟ್ಟಲಿಲ್ಲ.
ಮುತ್ತೆ ಉಪ್ಪಿಟ್ಟು ಬಜ್ಜಿ ಕೊಡ್ತೀನಿ ಅವ್ರಿಗೆ ಅಷ್ಟೇ ಬಜ್ಜಿ ಕೊಡ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಶ್ರವಣ್ ಕುಮಾರ್ಗೂ ಜಳಕ ಮಾಡಿಸಿ ಊಟ ಮಾಡಿಸಿ ಅವನ್ನ ಸ್ಕೂಲಿಗೆ ಕಳಿಸಿ ನೋಡಿ. ಇವಾಗೆಲ್ಲ ಮನೆಯೂ ಕ್ಲೀನ್ ಮಾಡ್ಕೊಂಡು ನಾ ಬಟ್ಟೆ ಅದಾವ, ಬಾಂಡೆ ಅದಾವ ಸ್ನೇಹಿತರೆ. ಟೈಮನ್ನು ಹನ್ನೊಂದು ಗಂಟೆ ಹಾಕುವಂತೆ ಲೇಟ್ ಆಗಿದ್ರೆ ಹಿಂಗೆ ಐತೆ ನೋಡಿ ಹಣೆ ಬರ, ಎಚ್ಚರ ಆಗವಲ್ದು. ಇವಾಗ ಬಿಸ್ನೀರು ಕಾಸೀನಿ ರೀ, ಬಿಸ್ನೀರು ಕುಡಿಬೇಕು. ಇದೆಲ್ಲ ಪಲ್ಯ ತೊಳ್ಕೊಂಬಂದೆ, ದಡಮ್ಮ ಕೊಟ್ಟೋಗಿದ್ಲಲ್ರಿ ಮುಂಜಾನೆ, ಎಷ್ಟು ಚಂದ ಆಗೈತೆ ನೋಡಿ ತೊಳ್ದಿನ ಸ್ನೇಹಿತರೆ. ಇದು ಪಲ್ಯ ನೋಡಿ, ಕಿರ್ಸಾಲ್ ಪಲ್ಯ ನೋಡಿ ಎಷ್ಟು ಚಂದ ಆಗೈತೆ. ಸೋಸ್ಬೇಕ್ರಿ, ಸೋಸಿ ಬೆಳ್ಳುಳ್ಳಿ ಹಾಕಿ ಜಜ್ಜಿ ಮಸ್ತ್ ಆಗತ್ತೆ ರೀ ಪಲ್ಯ ಇದು. ರಾಜರುಣ್ಣು ಪಲ್ಯ ನೋಡಿ, ಹುಟ್ಟು ತೊಳೆದಿಂದ ಎಷ್ಟು ಹಳ್ಳೆ ಐತೆ ನೋಡಿ, ಹಳ್ಳೆ ಚಂದ ಹಳ್ಳೆ ಐತಲ್ಲ ಸ್ನೇಹಿತರೆ ಇದು ಪಲ್ಯ. ನನ್ನ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಆದ್ರೆ ಉಣ್ಬೇಕು ಸ್ನೇಹಿತರೆ, ರಗತ್ತಾಗತ್ತಿದು ಅನ್ನೋದು ಅಷ್ಟೇ ನೋಡಿ. ತೊಳೆದು ಹಾಕೀನಿ ರೀ ಪಲ್ಯನ ಗ್ಯಾಸಿನ ಕಟ್ಟಿ ಮ್ಯಾಗ ನೀರು ಇಳಿಲ್ಲ ಅಂತೇಳಿ ಈಗ ಬಿಸ್ನೀರು ಕಾಯ್ಸೀನಿ. ಬನ್ನಿ ಬಿಸ್ನೀರು ಕುಡಿದು ಮತ್ತು ಜಳಕ ಮಾಡಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ನೋಡಿ ಸ್ನೇಹಿತರೆ. ಜಳಕನೂ ಆಯಿತು, ಊಟನೂ ಆಯಿತು, ಪೂಜೆ ಆಯಿತು, ಬಟ್ಟೆ ಬಾಂಡೆ ಅದಾವ್ರಿ, ಬಟ್ಟೆ ಬಾಂಡೆ ಮಾಡಬೇಕು. ಉಸು ಬಜ್ಜಿ ಮಾಡಿದೆ, ಇನ್ನೊಂದು ಸ್ವಲ್ಪ ಇಟ್ಟಿಟ್ಟಿದ್ನೆಲ್ಲ ಬಜ್ಜಿ ಮಾಡ್ಕೊಂಡಿನಿ. ಯಾಕಂದ್ರೆ ದಡಮ್ಮ ಬಂದು ನನ್ನ ಬಾಯಿಗೆ ಬರಲಿಲ್ಲ ರೀ ಅವು ಇವತ್ತು ಮಾಡಿದಟ್ಟೆ ಕರೆಯಾಗೆ ಸ್ನೇಹಿತರೆ, ನನ್ನ ಬಾಯಿಗೆ ಬರಲಿಲ್ಲ ನೋಡಿ. ದಡಮ್ಮ ಬಂದು ಬಜ್ಜಿ ಮಾಡ್ರಾಗ ದಡಮ್ಮ ಒಂದು ಎರಡು ತಿಂದು ಆಕೆ ಒಂದು ಎರಡು ತೊಗೊಂಡು ಹೋದ್ಲು ವೈನಿಯರಿಗೆ. ಮತ್ತು ನಮ್ಮ ಅಕ್ಕ ಬಂದ್ರಿ, ನಮ್ಮ ಅಕ್ಕ ಮುಂಜಾನೆ ಕೊಟ್ಟಿದ್ದೆ, ಮತ್ತು ಉಣ್ಕೋತ ಬಂದು ಆಕಿ ಒಂದು ಎರಡು ಕೊಟ್ಟೆ. ಶ್ರವಣ್ ಕುಮಾರ್ ಒಂದು ಎರಡು ತಿಂದದ. ನನ್ನ ಬಾಯಿಗೆ ಬರಲಿಲ್ಲ, ಒಂದೇ ಇತ್ತು, ಇನ್ನೊಂದು ಎರಡು ಉಳಿದಿದ್ದು. ತಿಂತಾರ ಶ್ರಾವಣಿ ಶ್ರವಣ್ ಕುಮಾರ್ ತಿಂತಾರ ನಾವು ಉಪ್ಪಿಟ್ಟು ತಿನ್ಕೊಂಡು ಉಪ್ಪಿಟ್ಟು ಇಟ್ಟಾಕೊಂಬಂದಿದ್ದೆ, ಉಪ್ಪಿಟ್ಟು ತಿನ್ಕೊಂಡೆ. ಇವಾಗ ಪೂಜೆನೂ ಆಗೈತೆ, ಎಲ್ಲ ಕೆಲಸ ಆಗೈತೆ ರೀ. ಹಿಂಗೆ ರೀ ಮಾಡಿದ್ರೆ ಮತ್ತು ಆಚೆ ಕಡೆ ಅವಿ ಬಂದ್ರಿ. ನಾನು ನಮ್ಮ ಅಣ್ಣನ ಮಗಳು ನಮ್ಮ ಅಣ್ಣನ ಮಗಳು ಅಂತ ಹೇಳ್ತೀನಲ್ಲ, ಆಚೆ ಕಡೆ ಮನೆ ಮುಂದೆ ಸ್ನೇಹಿತರೆ, ಅವಿ ಒಂದು ಮೂರು ನಾಲ್ಕು ಕೊಟ್ಟೆ. ಹಂಗೆ ಮಕ್ಕಳು ಬಂದು ಅಂದ್ರೆ ಯಾರು ಬಂದ್ರಂದ್ರೆ ನಾನು ಮುಚ್ಚಿಟ್ಕೊಂಡು ತಿನ್ನೋದು ಆಗಲ್ಲ ಸ್ನೇಹಿತರೆ ಅಂತಿರ್ತಾರೆ. ನಾ ಏನಾರು ಮಾಡಿದ್ನಂದ್ರೆ ಮುದ್ದಾಮ್ ಗುಣ ಪರೀಕ್ಷೆ ಮಾಡ್ದಂಗೆ ಬರ್ತಿರ್ತಾರೆ. ನಾ ಏನೂ ಮಾಡ್ಲಿಕ್ಕೆ ಯಾರೂ ಒಂದಿಲ್ಲ. ನನಗೆ ನಮ್ಮ ಅಕ್ಕನಂದು ನೀ ಮಾಡ್ಬೇಕಾದ್ರೆ ತಿನ್ನಕ್ಕೆ ನಿನಗೆ ಉಳಿಲ್ಲ ಅಂದ್ರೆ ಯಾಕೆ ಇಲ್ಲಕ್ಕೆ ಬಿಡವ, ನನಗೆ ಉಳಿಲಿಕ್ಕೆ ಉಳಿಲಿಕ್ಕೆ ಶ್ರಾವಣಿಗೆ ಒಂದು ಎರಡು ಇರಲಿ ಬಂದು ತಿಂತಾ. ಮತ್ತು ಮಧ್ಯಾಹ್ನಕ್ಕೆ ನಾನು ಅಡುಗೆ ಏನೂ ಮಾಡಿಲ್ಲ ರೀ. ಶ್ರವಣ್ ಕುಮಾರ್ ನಂಗೆ ನೋಡಿ ಹೋಗ್ತಾನೆ, ಉಣ್ ಹೋಗಿರ್ತಾನೆ ಉಂಡು ಬರ್ತಾನೆ ಬಂದಾನ ಈಗ ಎರಡು ಗಂಟೆ ಆಗಿ ಟೈಮು. ಅಂತ ದೊಡ್ಡಮ್ಮ ಕೂಡ ಮಾತಾಡ್ಕೊತ ಕುಂತೆ, ನಮ್ಮ ನೆಗೆನ್ ಬಂದ್ಲು ಆಕಿಗೆ ಇಟ್ಕೊಂಡು ಮಾತಾಡ್ಕೊತ ಕುಂತೆ. ಮತ್ತು ಆಚೆ ಕಡೆ ನಮ್ಮ ಮೊಯ್ನಿ ಹೊಲಕ್ಕೆ ಹೋಗಿದ್ಲು, ಆಕಿ ಬಂದು ಆಕಿಗೆ ಇಟ್ಟು ಮಾತಾಡ್ಕೋತ ಆಕಿ ಒಂದು ಎರಡು ಬಜ್ಜಿ ತಿಂದೋದ್ಲು. ಎಲ್ಲರಿಗೆ ಬರೀ ಇವತ್ತು ಮಾಡಿಂದ ದಾನ ಮಾಡಿದಾಗ ಎಷ್ಟು ದಾನ ಧರ್ಮ ಇರ್ಬೇಕು ರೀ. ದಾನ ಎಷ್ಟು ಮಾಡ್ತೀವಿ ಅಷ್ಟು ಒಳ್ಳೆಯದು. ಖುಷಿ ಆಯ್ತು ಮೊಯ್ನಿ ಅನ್ನೊಂದು ನಿನ್ನ ಕೈ ಸಾಂದಲ್ಲವ ಅಂತಂದು ಹೋದ್ಲು. ನಂಗಂದ್ರೆ ನಮ್ಮ ದೊಡ್ಡಮ್ಮನ ಸೊಸೆ ಅಲ್ರಿ, ಇನ್ನೊಬ್ಬಾಕಿ ಇಲ್ಲ ನಮ್ಮ ತಮ್ರ ಮಂದ್ಯಾಗ. ನಿನ್ನ ಕೈ ಸಾಂದಲ್ಲವ, ಏಟ್ರ ಮಾಡಿರ್ಬೇಕು ಎಲ್ಲರಿಗೆ ಬಂದವ್ರಿಗೆ ಬಾ ತಿನ್ನು ಬಾ ತಿನ್ನು ಬಾ ತಿನ್ನು ಬಾ ಅಂತೀಯಲ್ಲ, ಏಟ್ರ ಮಾಡಿ ನೀನು ಅಂತಂದ್ಲು. ಏಟ್ ಮಾಡಿದ್ನ್ಯವ ಏಟಿಲ್ಲ ಅಂತಂದೆ. ಮತ್ತು ಆಕಿನೂ ಉಪ್ಪಿಟ್ಟು ಮೊಸರು ಹಾಕ್ಕೊಂಡು ತಿಂದ್ಲು, ಒಂದು ಬಜ್ಜಿ ತಿಂದ್ಲು. ನಾನು ಇಟ್ಟು ಹೊಲಕ್ಕೆ ಹೋಗಿ ಬಂದ್ರೆ ಹಸ್ತಿದ್ಲು, ನಾನು ಉಪ್ಪಿಟ್ಟು ಮೊಸರು ಇಬ್ಬರು ಕೂಡ ಉಂಡ್ವಿ. ಐನ ಈ ಬಂದ್ರೆ ಆಕಿ ಮತ್ತು ಶ್ರಾವಣಿಗಿಟ್ಟು ಬಜ್ಜಿ ಹಾಕಿ ಹೋದು. ದೊಡ್ಡಮ್ಮ ಬಂದು ಆಕಿನ ದೊಡ್ಡ ಮುಂಜಾನೆ ಪಲ್ಯ ಕೊಟ್ಟೋಗಿದ್ಲು. ಹಿಂಗೆ ಹೋಗ್ಬೇಕಂತ ಹೋದೆ, ಆಳವ್ರು ಯಾಕೆ ಬ್ಯಾಡ ಅಂದ್ರಂತ ಹೊಲ್ದವರು, ಹಿಂಗೆ ಬಿಟ್ನಿ ಅಂದ್ಲು. ಮತ್ತು ಆಕಿ ಒಂದಿಷ್ಟು ತೊಗೊಂಡೋದ್ಲು ಮನೆ ಮಮ್ಮ ಹುಡ್ರು ಪಡ್ರದ ಅಂತೇಳಿ. ನೋಡೋ ಸ್ನೇಹಿತರೆ, ಹೋಗ್ಲಿ ಬಿಡಿ, ಏನೋ ಮಾಡ್ತೀವಿ ತಿಂತೀವಿ. ಮುತ್ತೆ ಮತ್ತು ಮುತ್ತೆ ಒಂದು ಉಪ್ಪಿಟ್ಟು ಬಜ್ಜಿ ಅವಾಗ ಹಾಕಿಕೊಟ್ಟೆ. ನೋಡಿ ಹಂಚ್ಕೊಂಡು ತಿನ್ನಬೇಕು, ಇದ್ದಿದ್ರಾಗನೇ ತೃಪ್ತಿಯಾಗಿ ನೆಮ್ಮದಿಯಾಗಿ ಹಂಚ್ಕೊಂಡು ತಿನ್ನೋ ಬುದ್ಧಿದ್ರೆ ದೇವ್ರು ಎಲ್ಲಾದರೂ ಒಂದು ತುತ್ತು ಅನ್ನ ಕೊಡ್ತಾನೆ ನನ್ನ ಸ್ವಭಾವ.
ಅವ್ರ ಬಾಯಲ್ಲಿ ಅವರೇ ಅಂತಾರೆ ಸ್ನೇಹಿತರೆ, ನಿನ್ನ ಕೈ ಸಾಲದಲ್ಲ ಅಂತೇಳಿ. ನಾನು ನೋಡ್ತಿರ್ಬೇಕು ಅಂತಿರಬೇಕು, ಅಕ್ಕ ನಿನ್ನ ಕೈ ಸಾಲದಲ್ಲ ಅಂತ ಎಷ್ಟೋ ಮಂದಿ ಅಂದಿರಿ ಕಮೆಂಟ್ ಒಳಗೆ. ಏನೋ ಮಾಡೋದ್ರಾಗ ಹೆಚ್ಚಿನ ಆಗ್ಬೇಡ ಸ್ನೇಹಿತರೆ, ಕಮ್ಮಿ ಮಾಡೋ ಮತ್ತು ಸಾಧ್ಯ ಇಲ್ಲ, ಸಾಲುತ್ತೋ ಇಲ್ಲೋ ಅಂತ ತಲ್ಯಾಗ ಪ್ರಿಂಟ್ ಹೊಡ್ದೈತೆ. ಹೆಚ್ಚಿಗೆ ಮಾಡೋದು ಹೆಚ್ಚಿಗೆ ಮತ್ತು ಹಿಂಗೆ ನೋಡಿ ಹಿಂಗೆ ಯಾರ ಬಂದಾಗ ಇಲ್ಲ ಅನ್ನೋ ಕೈ ಸಾರಡಕ್ಕಿಂತ ಹಾಕಿ ಕೊಡೋದು ಬೆಸ್ಟ್ ಅಂತಲೇ ಹೇಳ್ಬೋದು. ಗುಣ ಪರೀಕ್ಷೆ ಮಾಡಕ್ಕೆ ನನಗೇನೋ ಗೊತ್ತಿಲ್ಲ, ದೇವ್ರು ಹಂಗೆ ಗುಣ ಪರೀಕ್ಷೆ ಮಾಡ್ತಿರ್ತಾನೆ. ಮಾಡಿ ಅವ್ನ ಗುಣ ಪರೀಕ್ಷೆಯಾಗ ಎಷ್ಟು ಫೇಲ್ ಆಗ್ತೀನೋ ಎಷ್ಟು ಪಾಸ್ ಆಗ್ತೀನೋ ಗೊತ್ತಿಲ್ಲ. ಅವ ನಮ್ಮ ಪೇ ಪಾಸ್ ಆದಷ್ಟು ನಮ್ಗೆ ವರ ಕೊಟ್ಟೇ ಕೊಡ್ತಾನಂದು ನನ್ನ ಅಭಿಪ್ರಾಯ. ನಮ್ಮ ವೈನಿ ಅಂದ್ಲು, ನೀ ಯಾವಾಗ ಆ ಕಡೆ ಬರ್ಬೇಕು, ನಿಮ್ಮ ಮನೆ ಬಿಟ್ಟು ಹೊರಗೆ ಬರಲ್ಲ, ನಮ್ಮ ನಮ್ಮ ಮನೆಗೆ ಯಾವಾಗ ಬರ್ತಿ, ನಮ್ಮ ಮನೆಗೆ ತಿಂತಿ ಯಾವಾಗ ಬರೋದೇ ಇಲ್ಲ ನೀನು, ನಾವು ನಿಮ್ಮ ಮನ್ಯಾಗ ಉಂಡು ಹೋಗ್ಬೇಕು ಅನ್ನೋದು. ಅಲ್ಲ ನೀವು ಉಂಡು ಹೋದ್ರೆ ನಾವು ನೀವು ಹೆಣ್ಮಕ್ಳು ಮನೆ ಹೆಣ್ಮಕ್ಳು ಉಂಡೋರಿ, ನಾವು ಬರಲೇಬೇಕೇ, ನೀವು ಉಂಡಿ ಅಂತ ನಾನು ನಿಮ್ಮ ಮನೆಗೆ ಬಂದು ಊಟ ಮಾಡಿ ನಾವು ಅಂದೆ. ನಗಾಕತ್ಲು ಸ್ನೇಹಿತರೆ. ಹಂಗೆ ನೋಡಿ, ಏನೋ ಇರಲಿ ಅವ್ರು ಮ ಬಂದಾರ ಅವ್ರು ಮಾಡ್ಯಾರ ಅಂತೇಳಿ ನಾವು ಮಾಡಬಾರ್ದು, ನಮ್ಮ ಮನಸ್ಸಾಕ್ಷಿಯಾಗಿ ನಾವು ಮಾಡಬೇಕು. ಈಗ ನಾನು ಉಣ್ತೀನಿ, ಅವರು ಬಂದು ಉಣ್ಣಲ್ಲ ಅಂತ ಅವ್ರು ಅನ್ಕೊಂಡಂದ್ರು. ನಾನು ಅಂದೆ, ಉಣ್ಣ ನಾನು ನೀ ಉಂಡಿ ಅಂತೇಳಿ ನಾನು ನಿಮ್ಮ ಮನೆ ಉಣ್ಣಕ್ಕೆ ಬರಲೇನವ್ವ, ನಿನ್ನ ಮಗ ಏನು ಇವತ್ತು ಕೊಡ್ತಾನೆ ನಾಳೆಗೆ ಇಲ್ಲ ಅಂತಾನೆ ಅಂತಂದು ನಗಾಕತ್ಲು ಸ್ನೇಹಿತರೆ. ಅದಕ್ಕೆ ಯಾರು ನೋಡಿ, ಯಾರು ಇವಾಗ ಇವರು ಇವ್ರಿಗೆ ಕೊಟ್ಟೀವಿ ಇವ್ರು ಕೊಡ್ತಾರಂತ ಒಳ್ಳೆ ನಿರೀಕ್ಷೆ ಇಟ್ಕೊಂಡು ಕುಂದಿರಬೇಡಿ. ನಮ್ಮದು ನಾವು ಎಷ್ಟು ಇರ್ತದೆ ನಮ್ಮ ಕರ್ತವ್ಯ ಮುಗಿಸಿರ್ತೀವಿ. ಅವ್ರು ಕೊಡ್ಲಿಕ್ಕೂ ಇನ್ನೊಬ್ರು ದೇವ್ರು ಇನ್ನೊಂದು ರೂಪದಾಗ ಕೊಟ್ಟೇ ಕೊಡ್ತಾನೆ ನಮಗೆ. ಅದು ಮತ್ತು ನನಗೆ ಕಾಯಸಾಗೈತಿ. ಬನ್ನಿ ಸ್ನೇಹಿತರೆ, ನಾನು ಮತ್ತೆ ಕಸ ಬಾಂಡೆ ಮಾಡ್ಕೊಂಡು ಒಗ್ಯಾನ ಹೋಗೋದು, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇಷ್ಟು ಬಜ್ಜಿ ಮಾಡಿದ್ದು ಎಲ್ಲ ಬಾಂಡೆ ಹಾಗೆ ಅದಾವು, ತಿಕ್ಕೊಂಡ್ಬಿಡ್ತೀನಿ ರೀ. ಈಗ ಎರಡಾಗೈತಿ, ಮೂರು ಗಂಟೆ ಆಗೈತೆ. ಟೀಚಿಂಗ್ ಮಾಡಿದಾಗ ನಿನ್ನೆನೂ ಆ ಕಡೆ ಈ ಕಡೆ ಊರಿಗೆ ಹೋಗಿದ್ನೆಲ್ಲ, ಫುಲ್ ಸುಸ್ತಾಗೈತೆ. ಒಬ್ರು ಕಮೆಂಟ್ ಹಾಕಿದ್ರಿ, ಅಕ್ಕ ನೀವು ಎಲ್ಲ ಕಡೆ ಅಡ್ಡಾಡ್ತೀರಿ, ಯಾರಿಗಾರ ಏನಾರ ಓದ್ತೀರಿ ಬರ್ತೀರಿ, ಎಲ್ಲ ನಿಭಾಯಿಸ್ತೀರ ನೀವು, ಧೈರ್ಯವಂತರು ಅಂತ ಹೇಳಿ. Thank you so much. ನಿಭಾಯಿಸ್ಲೇಬೇಕು ರೀ, ಮಂದಿ ಮಕ್ಕಳು ಬೇಕು, ಇವತ್ತು ಸಂಸಾರನೂ ಬೇಕು, ಇವತ್ತು ಮಕ್ಕಳು ಬೇಕು, ಇವತ್ತೆಲ್ಲನೂ ಬೇಕು. ಜನ್ಮಕ್ಕೆ ಒಂದು ಇರ್ಲಿಕ್ಕೆ ನಡೆಯಲ್ಲ, ಎಲ್ಲನೂ ಬೇಕು, ಎಲ್ಲನೂ ನಿಭಾಯಿಸ್ಕೊಂಡು ಹೋಗಲೇಬೇಕು. ನಿಭಾಯಿಸ್ಕೊಂಡು ಹೋದರೆ ಜೀವನ ನೋಡಿ ಸ್ನೇಹಿತರೆ. ನಿಭಾಯಿಸೋಕೆ ಆಗಲ್ಲ ಅಂದ್ರೆ ಆಗಲ್ಲ, ಆಗುತ್ತಂದ್ರೆ ಆಗುತ್ತೆ. ಬನ್ನಿ ನಾ ಕಸ ಬಂಡೆ ಮಾಡಿ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸ್ನೇಹಿತರೆ, ಟೈಮ್ ಮೂರು ಹದಿನೆಂಟು ನಿಮಿಷ ಆಗೈತೆ. ಇವಾಗ ರಾಟಿ ಮ್ಯಾಗ ಕುಂತೀನಿ. ಇವಾಗ ಏನು ಕುಂತೀನಿ ಅಂದ್ರೆ ಟೀಚಿಂಗ್ ಮಾಡಕ್ಕೆ ಕುಂತಿಲ್ಲ ರೀ, ಫೋನ ಚಾರ್ಜಿಗೆ ಹಾಕಿದೆ, ಸುಮ್ಮ ಫೋನ್ ನೋಡ್ಕೋತ ಕುಂತಿದ್ದೆ. ಒಗ್ಯಾನ ಬಾಂಡೆ ಮಾಡಿ ಬಂದು ವಿಡಿಯೋರ ಕಂಟಿನ್ಯೂ ಮಾಡಿದ್ರತ್ತಂತ ಮಾಡಾಕತ್ತೀನಿ. ಇನ್ನು ಟೀಚಿಂಗ್ ಮ್ಯಾಗ ಕುಂತಿಲ್ಲ, ನಾಳೆ ಬೇಗ ಏಳ್ಬೇಕು ರೀ. ಇನ್ನು ಮ್ಯಾಗ ನಿಂತ ಈಗೊಂದು ವಾರ ಆತ್ ಸ್ನೇಹಿತರೆ, ಲೇಟಾಗಿ ಹೇಳ್ತೀನಿ, ಆರಕ್ಕೆ ಆರೂವರೆಗೆ ಹೇಳ್ತೀನಿ. ಮೂಡ್ ಆಫ್ ಆಗಿಬಿಡ್ತು ನೋಡಿ. ಬೆಳಗ್ಗೆ ಬೇಗ ಏಳ್ಬೇಕು ರೀ, ಮೂಡ್ ಒಂದು ಸ್ವಲ್ಪ ಆನ್ ಇರ್ತೈತೆ. ಮೂಡ್ ಆಫ್ ಆಗ್ಬಿಡ್ತದೆ. ನಾವು ಬೆಳಗ್ಗೆ ಎಷ್ಟು ಬೇಗ ಏಳ್ತೀವಿ ಅಷ್ಟು ಚಲೋ ನೋಡಿ ಸ್ನೇಹಿತರೆ. ನೋಡಿ ಎಲ್ಲ ಮನೆಯೂ ನಂದು ಮನೆ ಯಾವಾಗಲೂ ನೀಟೇ ಇರ್ತೈತೆ ರೀ. ನಾ ಯಾವಾಗಾದ್ರೂ ಈಗಾದ್ರೆ ಆಯ್ತು, ಯಾವಾಗಾದ್ರೂ ಆಯ್ತು, ಮನೆ ನೀಟೇ ಇಟ್ಕೊಂಡಿರ್ತೀನಿ. ನನಗೆ ಆಗಿ ಬರಲ್ಲ ರೀ ಹೊಲಸಿದ್ರೆ. ಇವಾಗ ಒಂದು ಸ್ವಲ್ಪ ಪಲ್ಯ ಸೋಸ್ಲ್ಯೋ, ಯಾಕೆ ಪಲ್ಯ ಸೋಸ್ಲೋ ಏನು ಮಾಡ್ಲ್ಯೋ ಅಂತ ಅನ್ಕೊಳಕತ್ತೀನಿ, ನೋಡ್ತೀನಿ ರೀ. ಬಟ್ಟೆ ಬಾಂಡೆನೂ ಮಾಡೀನಿ, ಇನ್ನು ಬಟ್ಟೆ ಒಣಹಾಕೀನಿ ರೀ, ಕದ ಹಾಕಿ ಸ್ನೇಹಿತರೆ. ಪೂಜೆನೂ ಆಗೈತೆ ರೀ.
ಪೂಜೆಲ್ಲ ಸಿಂಪಲ್ಲಾಗಿ ಮುಗ್ಸೀನಿ ರೀ. ಸೋಮವಾರ ಎರಡು ದೀಪ ಹಚ್ಚಿ ಮನೆ ಎಲ್ಲ ಕ್ಲೀನ್ ಐತಿ. ಇವಾಗೆಲ್ಲ ಕೆಲಸ ಆಗ್ಯದ ಸ್ನೇಹಿತರೆ. ಮೂರು ಹದಿನೆಂಟು ನಿಮಿಷ ಆಗೈತೆ. ಬ್ಲೌಸ್ ಕಟ್ಟಿಂಗ್ ಮಾಡಿ ಹೋಗಿ ಏನು ಮಾಡಿ ಪಲ್ಯ ಸೋಸ್ಲಿ ಅಂತೀನಿ. ಪಲ್ಯನ ಸೋಸಿ ಬಿಡ್ತೀನಿ ರೀ. ಪಲ್ಯ ಸೋಸಿ ಫ್ರಿಜ್ಜಾಗಿಟ್ಟು ಅದು ಹಾಗಲಕಾಯಿ ತೊಳೆದಿಡ್ತೀನಿ ರೀ. ತೊಳೆದಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಸ್ನೇಹಿತರೆ. ಇದನ್ನು ಅಲ್ಲಿ ಬಳಭಟ್ರ ಮನೆ ಅಂತೀನಲ್ಲ, ಮನೆ ಮುಂದೆ ಐತ್ರಿ. ನಮ್ಮ ಅಣ್ಣನ ಮಗ ಅಂತ ಅವ್ರ ಮನೆಗೆ ಹೋಗಿ ಸೋಸ್ಕೊಂಬರ್ತೀನಿ. ಯಾಕೋ ಅಚ್ಚು ಅಂಟಿ ಮನ್ಯಾಗ ಅದ ಆಕಿ ನಾ ಇಟ್ಕೊಂಡು ಸೋಸಿದೆ ಹೊತ್ತೋಗುತ್ತೆ. ಸೋಸ್ಕೊಂಬಂದು ಇನ್ನೇನು ತೊಳೆದಿಡ್ತೀನಿ ರೀ. ಇನ್ನೇನು ತೊಳೆದಿಟ್ಟು ಮಸ್ತ್ ಅಳ ಸ್ನೇಹಿತರೆ. ಇದನ್ನು ತೊಳೆ ಸೋಸ್ಕೊಂಬಂದು ತೊಳೆದಿಟ್ಟು ಅದನ್ನು ಹಾಗಲಕಾಯಿ ತೊಳೆದಿಟ್ಟು ಕಟ್ ಮಾಡುವಾರಲ್ಲಿ ಟಿಚಿಂಗ್ ಮಾಡುವಾರಲ್ಲಿ ಏನೋ ಕೂತ್ನೆ ಸೇರಿ ಆಗುತ್ತೆ ಕೆಲಸ. ಮತ್ತು ನಾನು ಬಿಟ್ಟೆ ನಾನು ಬಿಟ್ಟು ಮಾಡೋರು ಯಾರೂ ಇಲ್ಲ, ನಾನೇ ಮಾಡ್ಕೋಬೇಕು. ಮಾಡೋ ಕೆಲಸ ಮಾಡ್ಕೊಂಬಿಟ್ರೆ ಐರನ್ ಆಗಲ್ಲ ಸ್ನೇಹಿತರೆ. ಅಲ್ಲಿ ನೋಡಿ ಗ್ಯಾಸಿಂದು ಒಲೆ ತಂದು ಬಾಕ್ಸ್ ಹಂಗೆ ಇಟ್ಟೀನಿ ರೀ. ನಾ ಇವೆರಡು ಅದಲ್ಲ, ಇದು ಎತ್ತರ ಭಾಳ ಐತೆ ಸ್ನೇಹಿತರೆ. ಇದು ಒಂದೆಲ್ಲ ಜಂಗ್ ಐತಿ ಹೋಗೈತೆ, ಅದಕ್ಕೆ ತೊಗೊಂಬಂದೆ. ಯಾಕೋ ಸಿಕ್ಕಾಪಟ್ಟೆ ಹೊಟ್ಟೆ ನುಸಾಕತ್ತಿದ್ರಿ ಬೆಳಗ್ಗೆ. ನನಗೆ ಕೆಲಸನೇ ಆಗಿಲ್ಲ ನೋಡಿ ಇವತ್ತು. ಯಾಕಂದರೆ ಈಗೋ ಗೊತ್ತಿಲ್ಲ, ಹೊಟ್ಟೆ ಅರ್ಬಿ ತೊಗೊಂಡು ಹಿಂಡ್ದಂಗೆ ಆತಿತ್ತು. ಮತ್ತು ತಿಂಗ್ಳಿಗೊಮ್ಮೆ ಬರೋ ಸಮಸ್ಯೆ ಅಂತ ಅನ್ಕೋತಿರ್ಬೇಕು. ಆ ಸಮಸ್ಯೆ ಏನಿಲ್ಲ ಸ್ನೇಹಿತರೆ, ನನಗೆ ಇವಾಗ ಬಂದಿಲ್ಲ. ಯಾಕೋ ಏನೋ ಗೊತ್ತಿಲ್ಲ, ಕಾದುಳಿ ಆಗಿತ್ತೆ ಮಾಡುತ್ತಾ ಹಿಂಗಾಗಿ ಕಾದುಳಿ ತೊಗೊಂಡಿನಿ. ಇವಾಗ ಪರವಾಗಿಲ್ಲ, ಕಮ್ಮಿ ಆಗೈತೆ. ನಾನು ಕಾದುಳಿ ತೊಗೊಂಡು ಹನ್ನೆರಡು ಗಂಟೆಗೆ ಜಳಕ ಮಾಡೀನಿ ರೀ. ಹನ್ನೆರಡು ಗಂಟೆಗೆ ಜಳಕ ಮಾಡಿ ದಡಮ್ಮ ಬಂದು ಹೋಗಿಂದೆಲ್ಲ ಕೂತು ನಿಂತು ಜಳಕ ಮಾಡಿ ಬಿಟ್ಟು ಸ್ನೇಹಿತರೆ. ಬನ್ನಿ ಮತ್ತೆ ಸಿಗೋಣ. ಅದನ್ನ ಪಲ್ಯ ಸೋಸ್ಕೊಂಬಂದು ಹಾಗಲಕಾಯಿ ತೊಳೆದಿಟ್ಟು ಸಿಗ್ತೀನಿ ರೀ ಬಸ್ತಿಟ್ಟು. ಶ್ರಾವಣಿ ಬಂದಂತೆ ಎದ್ದು ಒರ್ಯಾಕೆ ಬಂದೆ ಸ್ನೇಹಿತರೆ. ಒಂದು ಸ್ವಲ್ಪ ಕುಂತಿದ್ದ ತನ ಬಂದು ನೋಡಿ ಹಾಯ್ ಮಾಡ್ತಾವಳ ಅಲ್ಲಿಂದ ಬರ್ರಾಗನಿ ಮಿಕ್ಕೈತ್ರಿ ಆಕಿಗೆ ಸಾಲಿಗೆ ಹೋಗಿ. ಆ ಶ್ರಾವಣಿ, ಅದನ್ನ ಬಾಟ್ಲಿ ಇದು ಬುತ್ತಿ ಬಾಯಿ ಇಟ್ಕೋಬೇಕಿಲ್ಲ. ಡ್ರೆಸ್ ದೊಡ್ಡವಾಗ್ಯಾವ, ಸಣ್ಣ ಹಾಕೊಂಡೋಗ ಮತ್ತೆ ಇವನ್ನೇ ಹಾಕೊಂತೀಯ.
ಇದು ಬಾಟ್ಲಿ ನೀರು ನೀರು ತೆಗಿತಾ ಕುಡದ ಹಂಗೈತಿ.
ಹಾಂ ಹಾಂ ಪುಟ್ಟಕ್ಕಿನ ಮೊಸರು ಇಟ್ಟ ಆರಾಮೇನ ಮೆಣಸಿನ್ಕಾಯಿ ಆಯ್ತಾಳ ಪುಟ್ಟಕ್ಕರಮ್ಮ.
ಮಮ್ಮಿ ಮ್ಯಾಕ್ಸ್ ಹೋಮ್ವರ್ಕ್ ಮಾಡ್ಕೊಂಡವಿ.
ಹ್ಞೂ
ಗುಡ್ಡು ಸ್ಮೈಲ್.
ಹ್ಞೂ ಹಾಕ್ಯಾರ ನೀನೇ ಹಾಕ್ಕೊಂಡ್ಯಾನ
ಹ್ಮ್ ಆ
ಮೊನ್ನೆ ಗುಡ್ ನೀ ಹಾಕಿದ್ದಿಲ್ಲ ಖರೆ, ನೀ ಹಾಕಿದ್ದಿಲ್ಲ ಮೊನ್ನೆ ಹಾಕಿದ್ದೇ ಇಲ್ಲ.
ಕಿತ್ಯ.
ಅಟ್ಟಕ್ ಮೇಲೆ ಕೇಳ್ತಿ, ತಪ್ಪು ತಪ್ಪೇ, ತಪ್ಪು ಮಾಡಿ ಒಪ್ಕೋಬೇಕಷ್ಟೇ.
ಈ ನೋಡಕೈತಂತ ಬಾ.
ಹ್ಞೂ
ಯಾರ ಆ ಸಣ್ಣ ಬ್ಯಾಗ್ ಯಾರದು?
ಹೌದು, ಶ್ರಾವಣ ಮುಕ್ಕೊಂಡನ. ಅದಕ್ಕೆ ನಮ್ಮ ಹೋಮ್ವರ್ಕ್ ಯಾಕೆ ಮಾಡ್ಕೊಂಡು ಮಮ್ಮ ಮಮ್ಮ ಅಂತೀನಿ ಗೊತ್ತಾ? ಇದಕ್ಕೆ ನೋಡು ಶ್ರಾವಣ ಮಲ್ಕೊಂಡು ಐದುವರೆ ಆಯಿತು. ಶ್ರಾವಣಿ ಬಂದು ಬನ್ನಿ ಸ್ನೇಹಿತರೆ, ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಹೋಮ್ವರ್ಕ ಮಾಡಿಸ್ತೀನಿ. ಸ್ನೇಹಿತರೆ, ಉಸು ಬಾಂಡೆ ಡಬ್ಬಾಕಿ ಮತ್ತು ಇಷ್ಟು ಬಾಂಡೆಗಳಾಗೆ ನೋಡಿ. ನಾ ಮುಂಜಾನೆ ಕಾದು ತೊಗೊಂಡಿದ್ನಲ್ಲ, ಅದನ್ನ ತೆಗ್ದೀನಿ ರೀ. ಪೇಪರ್ ಹಾಳೆ ಹೆಂಗೆ ನೋಡಿ. ಶ್ರಾವಣಿಗೆ ಹೊಟ್ಟೆ ಕಡ್ಯಾಕತ್ತ ಸಾಲ್ಯಾಗ ನಮ್ಮ ಸ್ನೇಹಿತರೆ. ಆಕಿನೂ ಸ್ವಲ್ಪ ಉಪ್ಪಿಟ್ಟು ಬಜ್ಜಿ ಇಟ್ಟಿದ್ದೆ ನೈಸು ತಿಂದು. ಉಪ್ಪಿಟ್ಟು ಹೆಂಗಾಗಿ ಶ್ರಾವಣಿ ಇವತ್ತ?
ಆಯ್ತು.
ಉಪ್ಪಿಟ್ಟು ಮಾತ್ರ ಮಸ್ತ್ ಐತೆ ಸ್ನೇಹಿತರೆ, ಟೇಸ್ಟ್ ಮಾತ್ರ ಸೂಪರ್ ಆಗೈತೆ ಉಪ್ಪಿಟ್ಟಿಂದು. ಏನಿಲ್ಲ, ಬಡ ಬಡ ಅವಸರ ಅವಸರ ಸಿಂಪಲ್ಲಾಗಿ ಅವಸರ ಮಾಡೀನಿ.
ಆಯ್ತು ಮಮ್ಮಿ, ಅದು
ಶೇಂಗಾ ಹಾಕಿಲ್ಲ, ಏನೂ ಹಾಕಿಲ್ಲ, ಎಷ್ಟು ಟೇಸ್ಟ್ ಆಗೈತಲ್ಲ.
ಆಗೈತಿ ಮಮ್ಮಿ, ಅದು ಹರೇ ಬಿಟ್ಟು ಹರೇ ಬಿಟ್ಟು
ಹಾಂ, ಆತತಿ ಟೇಸ್ಟ್ ಹೆಂಗಿತ್ತು ತಿನ್ನಾಗ ಎಷ್ಟು ನಾವು ಉಣ್ಣಕ್ಕೆ ಎಷ್ಟು ರುಚಿ ಆಯ್ತು. ನಾ ತುಪ್ಪ ಮಾದ್ಲಿ ಹಾಕಿ ಕೊಟ್ಟಿದ್ದೀನಿ ರೀ, ಒಂದು ಸ್ವಲ್ಪ ಮಾದ್ಲಿ ಇತ್ತು, ತುಪ್ಪ ಹಾಕಿ ಕೊಟ್ಟಿದ್ದೆ ಕಾಸಿ. ನನಗೆ ಉಣ್ಸಕ್ಕೆ ಬಂದು ನೀ ಉಣ್ಣವ, ನಾ ಏನು ಬಿದ್ದೋಗು ಮರ, ನೀ ಉಂಡು ಶಕ್ತಿಶಾಲಿ ಆಗು, ನೀ ಉಣ್ಣ ನಾ ಅಂತೀನಿ. ನೀ ಯಾಕೆ ಬಿದ್ದೋತಿ ಮಮ್ಮಿ, ಇನ್ನೂ ನೀ ಶಕ್ತಿ ಐತಿ ನಿನಗೆ. <laughs> ಏನೈತೆ ಬಿದ್ದೋಗು ಮರ ಅಲ್ಲ. ಈ ಸಣ್ಣ ಬೆಳೆಯೋರು ಚಿಗೋರು ನೀವು ಉಣ್ಬೇಕವ್ವ, ನಾವು ಉಣ್ಣೋಕ್ಕಿಂತ ನೀವು ಉಣ್ಣೋದು ಇಂಪಾರ್ಟೆಂಟ್. ನಾವು ಉಂಡ್ರೇನು ಏನು ಮಾಡ್ತೀವಿ,
ನಿಮ್ಮನೇನ ನಮ್ಮ ಅಮ್ಮನ ತೆಗೆದ್ರೆ ಮಮ್ಮಿ ನಾನು ಸಣ್ಣದದೇ.
ನೀವು ಉಣ್ರಿ, ನೀ ನಂಬಿಕೆ ಸಣ್ಣರಿಲ್ಲ.
ಹ್ಮ್
ಹ್ಞೂ ತುಪ್ಪ ತುಪ್ಪ ತತ್ತಿ ಇಂಥ ಉಣ್ಬೇಕು ಚಲೋ. ತುಪ್ಪ ಕಾಯಿಪಲ್ಲೆ ಗಜ್ಜರಿ ಪ ತೊಳ್ಕೊಂಡು ತೊಳ್ಕೊಂಡು
ಹ್ಮ್ ಆಗ ತೊಳ್ಕೊಂಬಂದೆ.
ಹ್ಞೂ ತೊಳ್ಕೊಂಡು ತಿನ್ನಬೇಕು. ತಿನ್ಬೇಕು ಯಾವ್ದು ತರಕಾರಿ ಇಂಥಾಗ. ಈ ಪಲ್ಯ ಮಾಡ್ತೀನಿ ಉಣ್ಣಬೇಕು. ನೋಡಿ ಸ್ನೇಹಿತರೆ, ಇದು ಕಿಸರ್ ಪಲ್ಯ ಎಷ್ಟು ಉಬ್ಬೈತೆ ನೋಡಿ.
ಈ ಪಲ್ಯ ಈ ಪಲ್ಯ ತಿಂತಿ, ಈ ಪಲ್ಯ ಇಷ್ಟ ಆಯ್ತೈತಿ
ಇಸ ಇದ್ದು ಇಸ ಇದ್ರೆ ಅದೇ ಒಳ್ಳೆಯದು. ಯಾರಾದ್ರೆ ಒಳ್ಳೆತನಕ್ಕೆ ಅವ್ರ ಮಾತು ಇಸ ಅನಿಸ್ತಿರ್ಬೇಕು. ಈಗ ಯಾರ ಬುದ್ಧಿ ಹೇಳ್ತಿರ್ತಾರೆ ನಿನಗೆ, ಅವ್ರ ಮಾತು ಕೇಳಿ ಒಂಥರ ಇಸ ಕಟ್ಟಾಗ ಅನಿಸ್ತಿರ್ಬೇಕು, ಸಿಟ್ಟು ಬರ್ತಿರ್ಬೇಕು ನಿನಗೆ, ಅದೇ ಒಳ್ಳೆಯದು.
ಮಮ್ಮಿ.
ಬೇದ ಹೇಳ್ದವರು ಬುದ್ಧಿಗೆ ಹೇಳಿದ್ರಂತ, ಬೇದ ಹೇಳ್ದವರು ಬುದ್ಧಿಗೆ ಹೇಳಿದ್ರಂತ, ನಕ್ಕಿ ಹೇಳಿದವರು ಕೆಡಕಿ ಕೇಳಿದ್ರಂತ. ಶ್ರಾವಣಿದ ಊಟ ಆಯ್ತು ನೋಡಿ ಸ್ನೇಹಿತರೆ, ಎಲ್ಲ ಊಟ ಆಯಿತು.
ಮಮ್ಮಿ ನಿಂಗೆ ಬಿಸಿ ಪಡಿತಿದಾರಲ್ಲ
ಹ್ಞೂ ಹ್ಞೂ ನಡಿ ಹೋಮ್ವರ್ಕ್ ಮಾಡಿಸ್ತಡಿ.
ನೀನೇ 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 ಫೋನ್ ಹಚ್ಚಿದ್ದೇನೋ ಅಂತಂದ್ರೆ ಅಂತಂದ್ರೆ ದಣಿ ಒಂದು ಬೇರೆ ಬರಕತ್ತೈತಿ.
ಹ್ಞೂ ಹ್ಞೂ ನಡಿ ನಡಿ ಸ್ನೇಹಿತ, ಹೋಮ್ವರ್ಕ ಮಾಡಿಸ್ನಕ್ಕಿ ಹೋಮ್ವರ್ಕ ಮಾಡಿ ಮತ್ತೆ ನಿಮ್ಗೆ ಸಿಗ್ತೀನಿ ರೀ.
ಮಮ್ಮಿ
ಎಣ್ಣಿನೂ ಬಸ್ತಿಟ್ಟು ಇದನ್ನು ಮುಸ್ರಾಗ ಇಡ್ಬೇಕು ನೋಡಿರಿ. ಎಣ್ಣಿನೂ ಬಸ್ತಿಟ್ಟಿನಿ
ಗುಡ್ಡಾಕಿರ್ತಂದಲ್ಲ.
ನೋಡಿ. ಗುಡ್ಡ ಹಾಕ್ಯಾರ ಬಂದಾಗ ತೋರ್ಸ್ಯಾಡ್ರಿ, ಮತ್ತು ನಿಮಗೂ ತೋರಿಸ್ತಾರ್ರಿ ಈಗ ಆ ಬುಕ್ ಗುಡ್ಡ ಹಾಕ್ಯಾರ. ಹಂಗಂದ್ರೆ ಎರಡು ಮಗ್ಗಿ ಓದ್ಕೊಲಾರ ಬರ್ದಾರ ಸ್ನೇಹಿತರೆ. ಇದ್ರಾಗ ಹದಿನೆಂಟರ ಮಗ್ಗಿ ತಪ್ಸ್ಯಾವ ನೋಡಿ. ಇದ್ರಾಗ ಕಾಟ್ ಹೊಡೆದಾರ ಅವ್ರ, ಒಂದೇ ತಪ್ಪ್ಯಾಳ. ಎರಡರಂತ ಇಪ್ಪತ್ತರ ತನಕ ಟ್ವೆಂಟಿ ತನಕ ಮಗ್ಗಿ ಓದ್ಕೊಳ ಬರ್ದಾಳ, ಗುಡ್ಡ ಹಾಕ್ಯಾರಿ. ಆರು ಮೂವತ್ತರ ತನಕ ಬರ್ಬೇಕ್ರಿ ಅವ್ರಿಗೆ. ಎಷ್ಟು ಕಲಿತಾರ ಕಲ್ರಿ, ಅತಿ ಪ್ರೆಷರ್ ಹಾಕ್ಬಾರ್ದು ನಾವು. ಅವ್ರು ಎಷ್ಟು ಕಲಿತಾರ ಕಲಿಲ್ಲ, ಸಣ್ಣವ್ರು ಅದಾರ, ಈಗ ಮೂರನೇ ಕ್ಲಾಸ್ ಅಂತ ದೊಡ್ಡ ಹಿರಿಯ ಮನುಷ್ಯಕ್ಕಲ್ಲ. ನಾನು ಆಕಿಗೆ ಹೋಮ್ವರ್ಕ್ ಏನೇನು ಕೊಟ್ರೆ ನೋಡ್ಕೊಂಡು ಹೇಳಿ ಹಂಗೆ ಕಸ ಗುಡಿಸಿ ಪಲ್ಯ ಮಾಡಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಹಾಗಲ್ಕಾಯಿ ಪಲ್ಯ ಮಾಡಾಗ ಹಾಗಲ್ಕಾಯಿ ಪಲ್ಯ ಬಿಸಿ ರೊಟ್ಟಿ ಅಂತ. ಟೈಮ್ ಆರು ಗಂಟೆ ಆಯಿತು.
ಮಮ್ಮಿ ಕ್ಲಾಸ್ ವರ್ಕ್ ಯಾಕೆ ಬರ್ಲಿಲ್ಲ ಅಂತ ಹೇಳ.
ಹ್ಞೂ
ನಾನು ಬರಾಕತ್ತೆ ಇಲ್ಲಿ ಇದ್ದ ಬರ್ತಿದ್ದೆ, ಇಲ್ಲಿ ಮುಡ್ಸಾಕತ್ತಿದ್ದೆ.
ಹ್ಞೂ
ಟೀಚರ್ ಬಾ ಅಂದ್ರು.
ಹೆಂಗೆ ಇವು
ಟೀಚರ್ ಬಾ ಅಂದ್ರು.
ಇವು ಹೆಂಗೆ ಹಂಗೆ ಅರ್ಥ ಆಗಲ್ಲ ಇವ.
ಈಗ ಹೆಂಗ ಅಂದ ಗೊತ್ತಾಗ್ತದ.
ಕೆ ಮಮ್ಮಿದು.
ನಂಗೆ ಹೆಂಗಿದು?
ಮಮ್ಮಿ, ಇದು ಕೆ ನೋಡಿ.
ಹಾಂ, ಕೆ.
ಕ ಆ, ಕ ಕ- ಕೆ ಕ.
ಹಾಂ.
ಹೌದಿಲ್ಲ?
ಕೆ ಕಾ ಬರ್ಬೇಕು, ಕ ಬ ಅಂತೀರ.
ಆ.
ಹಾಂ, ಮತ್ತೆ?
ಕ ಕ ಫೋನಾಗ ಐತಿ A P P L A A T.
ಎರಡು ಬರ್ಪಿಲ್ಲ ಆ್ಯಪಲ.
A N A. ಹಿಂಗಮ್ಮಿ ಕ, ಇದು ಕ ಐತಾ?
ಹ್ಞೂ ಹ್ಞೂ
ಕ ಕೆ ಕ ಖ ಕ ಖ ಕ ಕ.
ಹ್ಞೂ ಹ್ಞೂ
B B B for ball, ಬ ಬ ಬ, C B for call. Call call call.
Shravani ಅಕ್ಷರ ನೋಡಿ ಸ್ನೇಹಿತರೆ. ಇವನ್ನ ಇವನ್ನ ಹತ್ತು ಎಷ್ಟು ಸಲ ಬರ್ಕೊಂಬಂದ್ರ?
ಹತ್ತು ಟೈಮ್ಸ್.
ಹ್ಞೂ, ಬರ್ಕೊಂಡು.
ಒಂದೊಂದೇ ಹತ್ತು times. One two three four five six seven eight nine ten.
ಹ್ಞೂ, ಇಂಗ್ಲೀಷ್ ಸ್ಪೀಡ್ ಅದ್ಯಾವ, ನನಗೆ ಇಂಗ್ಲೀಷ್ ಬರಲ್ಲ. ಶ್ರಾವಣಿ, ಇಂಗ್ಲೀಷ್ ಕಲಿಸ್ತಿಲ್ವಾ? ಬರೀ ಸ್ನೇಹಿತರೆ, ಹೋಮ್ವರ್ಕ್ ಮಾಡಿ ಮತ್ತೆ ಸಿಗೋಣ. ಎಂಟು ಇಪ್ಪತ್ತೈದಾಗೈತೆ ನೋಡಿ ಸ್ನೇಹಿತರೆ ಟೈಮ್. ಇನ್ನೂ ಶ್ರಾವಣಿ ಹೋಮ್ವರ್ಕ್ ಮುಗ್ದಿಲ್ಲ. ಯಾವ ಯೂಟ್ಯೂಬ್ನ್ಯಾಗ ಒಂದು ಸರ್ಚ್ ಮಾಡಿ ಮಾಡಿ ಸರ್ಚ್ ಮಾಡಿ ಮಾಡಿ ಅವ್ರು ವಾಟ್ಸಪ್ ಹಾಕಿದ್ರು. ಹುಟ್ಟು ಹೋಮ್ವರ್ಕ ಮಾಡಿಸ್ಬೇಕಂದ್ರೆ ಮಕ್ಳಿಗೆ ಕಷ್ಟ ಇದೆ ನೋಡಿ. ಇವಾಗ ಹೋಮ್ವರ್ಕ ಮಾಡ್ಸೀನಿ. ಇವಾಗ ಹಾಗಲ್ಕಾಯಿ ಪಲ್ಯ ರೊಟ್ಟಿ ಮಾಡೋಕ್ಕಾಗಲ್ಲ, ಮಾಡೋ ಮೂಡ್ನಾಗಿಲ್ಲ. ಶ್ರಾವಣಿನೂ ಉಣ್ಣಲ್ಲ ಅಂತ್ರಿ. ಇವಾಗ ಬಂದು ಉಂಡ ಹಾಕಿ ಮಾದ್ಲಿ ತುಪ್ಪ ಹಾಕ್ಕೊಂಡು ಶ್ರಾವಣನ ಸಜ್ಕ ಮಾಡಂತ ಸಜ್ಕ ತುಪ್ಪ ಹಾಕೊ ಉಣ್ತೀನಿ ನಾನು. ಒಂದು ಸ್ವಲ್ಪ ಸಜ್ಕ ಮಾಡಿಬಿಡ್ತೀನಿ ರೀ. ಮತ್ತೆ ನಾ ಮಾತ್ರ ಉಣ್ಣಲ್ಲ ಸ್ನೇಹಿತರೆ. ಯಾಕೋ ನನಗೆ ಹೊಟ್ಟೆ ಫುಲ್ಲು ನುಸಾಕತ್ತೈತ್ರಿ. ಹೊಟ್ಟೆ ನೋವು ಅನ್ನೋಕೆ ಏನಿಲ್ಲ, ಅಟ್ಟಿಟ್ಟು ನೋವಾಗೈತಿ. ಏನು ಮಾಡಿರಿ, ಹಂಗೆ ವಿಡಿಯೋನು ಮಾಡ್ಕೊಂಡಿನಿ. ಅದಕ್ಕೆ ಸಮಾಧಾನ ಇಲ್ಲ, ಟೀಚಿಂಗ್ ಮಾಡಿಲ್ಲ. ಪಲ್ಯನೂ ಸೋಸಿಟ್ಟಿನಿ, ಫ್ರಿಜ್ನಾಗ ಇಟ್ಟು ಬಾ ಅಂತ ಹೇಳ್ತೀನಿ ರೀ ಸ್ನೇಹಿತರೆ. ಮತ್ತು ಇದು ನೋಡಿ, ನಿನ್ನೆ ನಾ ಊರಿಗೆ ಹೋಗಿದ್ನಲ್ಲ, ಮಂದಿ ಕಣ್ಣನ್ನು ಭಾಳ ಸುಮಾರು ನೋಡಿ. ಕಣ್ಣು ಕಣ್ಣು ಕಣ್ಣಿಗೆ ಕಲ್ಲು ಸಿಡಿದೆ ಅಂತಾರೆ, ಸುಳ್ಳಲ್ಲ. ನಮ್ಮ ಎರಡು ಹುಡ್ರು ನೋಡಿ, ನಾನು ನೋಡಿ ಹುಡ್ರು ಚಂದ ಅದಾವು, ಆಕಿನೂ ಚಂದ ಅದಾಳ. ಗಂಡ ಇಲ್ಲ ಅಂದರೂ ಸಣ್ಣಕ್ಕಾದರೂ ಪರವಾಗಿಲ್ಲ, ಗಂಡ ಮನ್ಯಾಗ ಮಾಡ್ಕೊಂಡು ತಿಂತಾಳೆ. ಏನು ಒಂದು ಆ ಕಡೆಗೆ ಬಲಕ್ಕೆ ಮಾಡ್ಕೊಂಡು ತಿಂತಾಳೆ. ಊರ ಮಂದಿ ಭೆಟ್ಟಿ ನಮ್ಮ ಊರನವ್ರು ಭೆಟ್ಟಿಯಾಗಿದ್ರು ಅಂತ ಹೇಳಿದ್ರು ಸ್ನೇಹಿತರೆ. ಚಲೋ ಅದ ಮಕ್ಳು ತೊಗೊಂಡು ಮಕ್ಕಳು ತನ್ನ ಮಕ್ಳು ಆತು ತಾನಾತು ನಮ್ಮ ತಮ್ಮ ಮನೆ ಆತು ಅಂತ ಮಾಡ್ಕೊಂಡು ತಿಂತಾಳಪ್ಪ, ಹಂಗೇನಿಲ್ಲ ಅಂತಂದರಂತ. ಅದಕ್ಕೆ ಹಿಂಗಾಗಿ ಎಲ್ಲರೂ ಹಂಗೆ ಅನ್ನಕತ್ತರು ನಮ್ಮ ಮಾಮಾರು ಅವರು. ಎಲ್ಲ ಇದು ಎಲ್ಲ ಹಳೆ ಬಿತ್ತನೆ ರೀ. ಅಲ್ಲಿ ನಮ್ಮ ಅವ್ವನ ತವ್ರ ಮನೆಗೆ, ಈ ನನ್ನ ಗಂಡನ ಮನೆಗೆ ಭಾಳ ಸಂಬಂಧ ಅಂತಲೇ ಹೇಳ್ಬೋದು. ಅವ್ರ ಕಾರ್ಯಕ್ರಮ ಆದ್ರೆ ಇವ್ರು ಹೇಳ್ತಿದ್ರು, ಇವ್ರ ಕಾರ್ಯಕ್ರಮ ಆದ್ರೆ ಅವ್ರು ಹೇಳ್ತಿದ್ರು. ಹಂಗೆ ನಮ್ಮ ಮಾವನವ್ವ ಅಲ್ಲಿ ಒಂದು ಕುಂಟಿ ಕೊಟ್ಟಕ್ಕೆ ಅಮ್ಮ, ನಮ್ಮ ಅವ್ವನ ಗಂಡಮ್ಮ, ನಮ್ಮ ಮಾವನ ಅವ್ವ, ಅಕ್ಕ ತಂಗಿ ಕಾಸ. ಮತ್ತು ಈ ಅದಕ್ಕೆ ಸ್ನೇಹಿತರೆ, ಹಿಂಗಾಗಿ ಎಲ್ಲ ಪರಿಚಯ ಆಯ್ತಲ್ಲ, ಅವರೆಲ್ಲ ಹಿಂಗಂದರು. ಅದು ಗ್ರೇಟಪ್ಪ, ಮಾಡ್ಕೊಂಡು ತಿಂತಾಳೆ, ಮೂರು ವರ್ಷ ಆದರೂ ಯಾವುದು ಎಡಕ್ಕೆ ನೋಡ ಬಲಕ್ಕೆ ನೋಡ ಮಾಡ್ಕೊಂಡು ತಿಂತಾಳೆ ಆಕಿ. ಮಕ್ಕಳು ನೋಡ್ಲಾರ ಯಾರಿಗೇನು ಕೊಡು ಅನ್ನಲ್ಲ, ಬೇಡಲ್ಲ, ತನ್ನ ಪೂರ್ತಿ ತನ್ನ ಬಾಳೆ ಆಯ್ತು, ತನ್ನ ಬದುಕು ಆತು ಅಂದು ಮಾಡ್ಕೊಂಡು ತಿಂತಾಳೆ ಅಂತ ಅಂದಾರಲ್ಲ. ಹೀಗಾಗಿ ನನಗೆ ಒಂಥರ ಹೊಟ್ಟೆ ನೋವು ತಲೆನೋವು ಯಾಕೋ ವಾಂತಿ ವಾಂತಿ ಆಯ್ತು, ಎರಡು ಮೂರು ಸಲ ವಾಂತಿ ಮಾಡ್ಕೊಂಡೀನಿ ರೀ. ಸುಸ್ತಾಗ್ಬಿಟ್ಟೈತಿ. ಇವಾಗ ಒಂದು ಸ್ವಲ್ಪ ಸಜ್ಜಕ ಮಾಡಿ ಸುಮ್ಮ ಮಲ್ಕೋತ ನೋಡಿ, ಊಟನೂ ಮಾಡಲ್ಲ. ಕಾದು ತಕೊಂಡು ಎಲ್ಲ ಮಾಡೀನಿ. ಒಂದಿಷ್ಟು ನೆದ್ರ ತಕ್ಕೋಬೇಕಾಗಿತ್ತು ಶ್ರಾವಣಿಗೆ, ಶ್ರಾವಣ ಕುಮಾರ್ಗ ತೆಗೆದಾಗಿಲ್ಲ ಸ್ನೇಹಿತರೆ. ಈ ವಿಡಿಯೋಲಿಗೆ ಎಂಡ್ ಮಾಡ್ತೀನಿ. ನನಗೆ ಯಾಕೋ ಫುಲ್ ಹುಷಾರ್ಲಾರಂಗೆ ಆಗೈತಿ. ಮುಂಜಾನೆ ಹೇಳಂಗಲ್ಲ, ಎಂಥ ಕೆಲಸ ಮಾಡೋಕೆ ನಾವು ಒಂದು ನಿಮಿಷ ಕಾಲ ಇರಲ್ಲ. ಮನುಷ್ಯ ಜನ್ಮಕ್ಕೆ ನೆಮ್ಮದಿ ಇರ್ಲಿಕ್ಕೆ ಏನು ಮಾಡಿ ಇವತ್ತು ಮನ್ಸಿಗೆ ಬೇಜಾರಾಗ ಏನು ಟೀಚಿಂಗೇ ಮಾಡಲ್ಲ, ಕಟ್ ಮಾಡಲ್ಲ, ಏನೂ ಇಲ್ಲ ಅವ್ಳ ಕೆಲಸ ಅಂತ ಅನ್ಸಕತ್ತೈತೆ. ಮಗಳು ಹೋಮ್ವರ್ಕ್ ಮಾಡಿಸಿ ನೋಡಿ ಇವತ್ತು. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಅಂಗಳ ಕಸನೂ ಗುಡಿಸಿಲ್ಲ, ದೇವ್ರ ಮುಂದೆ ದೀಪನ ಹಚ್ಚಿಲ್ಲ. ದೇವ್ರ ಮುಂದೆ ದೀಪ ಅದ ನೋಡ್ಕೊಂಬೋಗಪ್ಪಾಜಿ. ಇದ್ದಿರ್ಬೇಕು ದೀಪ ಮಾತ್ರ ಇರ್ತಾವೆ ಮನ್ಸಿಗೆ ಅದಾವಪ್ಪ ನೋಡ್ಕೊಂಬ ಒಳಗೆ. ಮನಸ್ಸಿಗೆ ಕಷ್ಟ ಆದಾಗ ಮನಸ್ಸಿಗೆ ಮ ದೇಹ ದೇಹಕ್ಕೆ ಆರಾಮಿರ್ಲಿಕ್ಕಂದ್ರೆ ದೇವ್ರ ಮುಂದೆ ದೀಪನೂ ಅದೇ ಅಂತ ಎಣ್ಣೆ ಇದ್ದಿರ್ಬೇಕಿಲ್ಲ, ಎಣ್ಣೆ
R Huh? Oh, oh, and
ಎಣ್ಣೆ ಆಟೆ ಅದಾವಂತ್ರಿ, ದೀಪ ಇಲ್ಲ ಅಂತ. ನನಗೆ ನನಗೆ ಆರಾಮಿಲ್ಲದಂಗೆ ಸ್ನೇಹಿತರೆ. ಈ ವಿಡಿಯೋಲಿಗೆ ಎಂಡ್ ಮಾಡ್ತೀನಿ, ಮತ್ತೆ ನಾಳೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ, ಗುಡ್ ನೈಟ್.